ಇತ್ತೀಚೆಗೆ ಮಲಯಾಳಂನಲ್ಲಿ ತೆರೆಕಂಡ Manjummel Boys ಸಿನಿಮಾ ಸಾಕಷ್ಟು ಸೌಂಡ್ ಮಾಡಿದೆ. ನಿಮ್ಮಲ್ಲೂ ತುಂಬ ಜನ ಅದನ್ನು ನೋಡಿರ್ಬೋದು. ರಿಯಲ್ ಸ್ಟೋರಿ ಆಧಾರಿತ ಈ ಸಿನಿಮಾವನ್ನು ಬರೀ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಲ್ಲಿ ಮಾಡಿ ಈಗ ಇನ್ನೂರೈವತ್ತು ಕೋಟಿ ಮೀರಿ ಲಾಭ ಮಾಡಿ ಮುನ್ನುಗ್ತಾ ಇದೆ. ಚಿತ್ರದಲ್ಲಿ ಹಾಸ್ಯ ಮಿಶ್ರಿತ ಪಾತ್ರಗಳು, ಯುವಕರ ತರಲೆಗಳು ಎಷ್ಟು ರಂಜಿಸಿದ್ವೋ ಅಲ್ಲಿ ಬರೋ ಗುಣ ಹೆಸರಿನ ಗುಹೆ ಕೂಡ ಭಯ ಹುಟ್ಟಿಸಿತ್ತು. ಗುಹೆ ಕುರಿತ ಕಥೆಗಳು, ಅದರ ಮೇಲಿರೋ ನಂಬಿಕೆಗಳು, ಅದನ್ನು ಪುಷ್ಟೀಕರಿಸೋದಕ್ಕೆ ನಡೆದಂಥ ಘಟನೆಗಳು ಹೀಗೆ ಒಂದಕ್ಕೊಂದು ಸುತ್ತಕೊಂಡು ಗುಣ ಕೇವ್ ಅದೊಂದು ನಿಗೂಢ ಮತ್ತು ಭೀಕರ ಗುಹೆ ಅಂತ ಹೆಸರು ಪಡ್ಕೊಂಡಿದೆ. ಆದರೆ ನಿಮಗೆ ಗೊತ್ತಾ, ಆ ಮಂಜುಮೇಲ್ ಬಾಯ್ಸ್ನ ಗುಣ ಕೇವ್ಗಿಂತಲೂ ಭಯಾನಕ ಅನಿಸೋ ಇನ್ನೊಂದು ಗುಹೆ ಇದೆ. ಅದನ್ನು ಇಡೀ ಜಗತ್ತು the cave of death ಅಂದರೆ ಸಾವಿನ ಗುಹೆ ಅಂತ ಕರೆಯುತ್ತೆ. ಜಗತ್ತನ್ನು ಕಾಡಿದ ಮಾರಕ ರೋಗಗಳಿಗೆ ಅಲ್ಲಿ ಜನ್ಮ ಸಿಕ್ತು ಅಂತ ನಂಬಲಾಗತ್ತೆ. ಚಿತ್ರ ವಿಚಿತ್ರವಾದ ಕಥೆಗಳು ಆ ಗುಹೆಯ ಅಥವಾ ಆ ಸುರಂಗದ ಹಿಂದೆ ದೊಡ್ಡದಾಗಿ ಬೆಳ್ಕೊಂಡಿವೆ. ಹಾಗಿದ್ರೆ ಆ ಗುಹೆ ಯಾವುದು? ಅಲ್ಲಿಗೆ ಹೋದವರೆಲ್ಲ ಏನಾದರೂ? ಆನೆಗೂ ಆ ಗುಹೆಗೂ ಏನು ಸಂಬಂಧ? ಬನ್ನಿ, ಸೃಷ್ಟಿಯ ಒಂದು ಅಪರೂಪದ ರೂಪವನ್ನು ಇವತ್ತು ಪರಿಚಯ ಮಾಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಆ ಗುಹೆ ಹೆಸರು Kitum Cave ಅಂತ. ಆಫ್ರಿಕಾದ Kenya ದೇಶದಲ್ಲಿ ಬರೋ ಮೌಂಟ್ Elgon National Park ನಲ್ಲಿ ಇದು ಕಂಡುಬರುತ್ತೆ. ಮಳೆಕಾಡುಗಳ ಮಧ್ಯೆ ಈ ಪೈರೋಕ್ಲಾಸ್ಟಿಕ್ ರಾಕ್ನಿಂದ ನಿರ್ಮಾಣವಾಗಿರೋ ಈ ಗುಹೆಗಳು ಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ವರ್ಷಗಳಷ್ಟು ಹಳೆಯವು. ಜ್ವಾಲಾಮುಖಿಯಿಂದ ನಿರ್ಮಾಣವಾಗಿವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಎಲ್ಗನ್ ಪರ್ವತದ ಪೂರ್ವ ಭಾಗದ ಕೆಳಭಾಗದಿಂದ ಸುಮಾರು ಎಂಟು ಸಾವಿರ ಅಡಿ ಎತ್ತರದಲ್ಲಿ ಈ Kitum Cave ಇದೆ. ಸುಮಾರು ಏಳ್ನೂರು ಅಡಿಗಳಷ್ಟು ಆಳವಾಗಿರೋ ಈ ಗುಹೆ ಜೀವ ವೈವಿಧ್ಯತಾ ತಾಣ ಕೂಡ ಹೌದು. ಬಾವಲಿಗಳು, ಕೋತಿಗಳು, ಆನೆಗಳು, ಹುಲ್ಲೆ, ಶ್ರೂಗಳು, ಹೈನಾಗಳು, ಚಿರತೆಗಳು, ಎಮ್ಮೆ, ಜೇಡ, ಪತಂಗ ಹೀಗೆ ಅಸಂಖ್ಯಾತ ಜಾತಿಯ ಕೀಟ ಮತ್ತು ವನ್ಯಜೀವಿಗಳು ಇಲ್ಲಿ ಆಶ್ರಯ ಪಡೆದಿವೆ. ಆಫ್ರಿಕಾದ one of the best tourist ಸ್ಪಾಟ್ಗಳ ಪೈಕಿ ಇದು ಕೂಡ ಒಂದು ಅಂತ ಕರೆಸ್ಕೊಂಡಿದೆ. ಈ ಭೂಭಾಗ ನೋಡೋಕೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಭಯಾನಕ ಕೂಡ ಹೌದು. ಕಾರ್ಗತ್ತಲು ತುಂಬಿರೋ ಈ ಗುಹೆಗೆ ಸೂರ್ಯಕಿರಣಗಳ ಸ್ಪರ್ಶ ಆಗಲ್ಲ. ಪ್ರಾಣಿ ಪಕ್ಷಿಗಳ ಆವಾಸ ಸ್ಥಾನವಾಗಿರೋ ಈ ಗುಹೆ ಮಾರಕ ವೈರಸ್ಗಳ ತವರು ಅಂತ ಕುಖ್ಯಾತಿಯನ್ನು ಪಡೆದಿದೆ. ಹೀಗಾಗಿನೇ ಈ ಗುಹೆಯನ್ನು most dangerous place on the planet Earth ಅಂತ ಕರೆಯಲಾಗಿದೆ. ಎಬೋಲಾ ಮಾರ್ಬರ್ಗ್ಗಳ ತವರು. ಅಲ್ಲಿಗೆ ಹೋದವರೆಲ್ಲ ಏನಾದರೂ? ಅದು ಸಾವಿರದ ಒಂಬೈನೂರ ಎಂಬತ್ತು ಫ್ರೆಂಚ್ ಇಂಜಿನಿಯರ್ ಚಾರ್ಲ್ಸ್ ಮೊನೆಟ್ ಅನ್ನೋರು ಮೊದಲ ಬಾರಿಗೆ ಈ ಗುಹೆಗೆ ಭೇಟಿ ಕೊಟ್ಟರು. ಅಸಲಿಗೆ ಈತ ಸಮೀಪದ ಸಕ್ಕರೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ರು. ರಜೆ ಅನ್ಕೊಂಡು ಕಾಡಿನೊಳಕ್ಕೆ ಬಂದ ವ್ಯಕ್ತಿ ಹೋಗ್ತಾ ಹೋಗ್ತಾ ಗುಹೆ ಹತ್ರ ಬಂದ್ಬಿಟ್ರು. ಹೊರಗಿನಿಂದ ಅಷ್ಟು ಭವ್ಯವಾಗಿ ಕಾಣ್ತಾ ಇದ್ದ ಈ ಗುಹೆ ಒಳಗೆ ಆತ ಯಾರಿಗೂ ಹೇಳದೆ ಹೋಗ್ಬಿಟ್ರು. ಅಲ್ಲಿ ತನಕ ಈ ಗುಹೆ ಬಗ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ, ಯಾರೂ ಹೋಗೇ ಇರಲಿಲ್ಲ ಅನ್ನೋ ನಂಬಿಕೆ ಕೂಡ ಇತ್ತು.
ಸೊ ಆತ ಅಲ್ಲಿಗೆ ಭೇಟಿ ಕೊಟ್ಟು ಆಮೇಲೆ ಮನೆಗೆ ಬಂದರು. ಬಂದ ಮೇಲೆ ಒಂದು ವಾರದ ನಂತರ ಇವರಿಗೆ ವಿಚಿತ್ರ ಆರೋಗ್ಯ ಸಮಸ್ಯೆಗಳು ಶುರುವಾದವು. ತಲೆನೋವು, ಮೈನೋವು, ಸುಸ್ತು, ಹೀಗೆ ಸಾಕಷ್ಟು ರೋಗ ಲಕ್ಷಣ ಕಾಣಿಸ್ಕೊಂಡ್ವು. ಪೇನ್ ಕಿಲ್ಲರ್ ತಗೊಂಡ್ರೂ ಕೂಡ ಅದು ವಾಸಿಯಾಗೋದೇ ಇಲ್ಲ. ಬಳಿಕ ಎರಡು ಮೂರು ದಿನಗಳಲ್ಲಿ ಅವರಿಗೆ ವಾಂತಿ ಶುರುವಾಗುತ್ತೆ. ಕಣ್ಣುಗಳು ಫ್ರೀಸ್ ಆಗೋಕೆ ಶುರುವಾಗುತ್ತೆ. ಕೈ ಕಾಲುಗಳಲ್ಲಿ ವಿಚಿತ್ರವಾದ ತುರಿಕೆ ಕಾಣಿಸ್ಕೊಳ್ಳುತ್ತೆ. ಮೂಗಲ್ಲಿ, ಬಾಯಲ್ಲಿ, ಕೊನೆಗೆ ದೇಹದ ಪ್ರತಿಯೊಂದು ರಂಧ್ರದಲ್ಲೂ ಕೂಡ ರಕ್ತಸ್ರಾವ ಶುರುವಾಗುತ್ತೆ. ಕೂಡಲೇ ವೈದ್ಯರ ಬಳಿ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸೋಣ ಅನ್ನೋಷ್ಟರಲ್ಲಿ ಆತ ಪ್ರಾಣವನ್ನೇ ಕಳ್ಕೊಂಡಾಗಿತ್ತು. ಪರೀಕ್ಷೆ ಮಾಡಿದಾಗ ಆತನಲ್ಲಿ ಮಾರ್ಬರ್ಗ್ ವೈರಸ್ ಕಂಡು ಬಂದಿದೆ ಅಂತ ವೈದ್ಯರು ರಿಪೋರ್ಟ್ ಕೊಟ್ಟರು. ಇದಾದ ಏಳು ವರ್ಷ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇದೇ ಗುಹೆಗೆ ಡೆನ್ಮಾರ್ಕ್ ಮೂಲದ ಹದಿನೈದು ವರ್ಷದ ಹುಡುಗನೊಬ್ಬ ಹೋದ. ಆತನ ಹೆಸರು ಪೀಟರ್ ಕಾರ್ಡಿನಲ್. ಮೂಲತಃ ಆತ Kenya ದಲ್ಲೇ ಇದ್ದ. ಶಾಲೆಯಲ್ಲಿ ರಜೆ ಇದ್ದ ಕಾರಣ ಆತ ಆ ಗುಹೆ ಒಳಗೆ ಹೋಗಿ ಮತ್ತೆ ಮನೆಗೆ ವಾಪಸ್ಸಾಗಿದ್ದ. ಮನೆಗೆ ಬಂದವನು ಸೇಮ್ ಮೇಲೆ ಹೇಳಿದ ಸಮಸ್ಯೆಗಳನ್ನ ಅನುಭವಿಸಿ ಅದೇ ಲಕ್ಷಣಗಳಿಂದ ಬಳಲಿ ಪ್ರಾಣಬಿಟ್ಟ. ಆಗ ವೈದ್ಯರಿಗೆ ಗೊತ್ತಾಗಿದ್ದೇನು ಅಂದ್ರೆ ಈತ ರಾನ್ ವೈರಸ್ಗೆ ತುತ್ತಾಗಿದ್ದ ಅಂತ. ರಾನ್ ವೈರಸ್ ಅಂದ್ರೆ ಮಾರ್ಬರ್ಗ್ ವೈರಸ್ನ ಹತ್ತಿರದ ನೆಂಟ, ಅಂದ್ರೆ ಅದರ ಉಪತಳಿ. ಸೊ ಆ ವೈರಸ್ ಅಟ್ಯಾಕ್ ಆಗಿ ಈತ ಪ್ರಾಣ ಕಳ್ಕೊಂಡಿದ್ದಾನೆ ಅನ್ನೋದು ಆಮೇಲೆ ಗೊತ್ತಾಯ್ತು. ಕೂಡಲೇ ಈ ಗುಹೆಗಳ ಬಗ್ಗೆ ಸಾಕಷ್ಟು ಕುತೂಹಲ ಮತ್ತು ಭಯ ಶುರುವಾಯಿತು. ಆಫ್ರಿಕಾದಲ್ಲಿ ಎಬೋಲಾ ಮತ್ತು ಮಾರ್ಬರ್ಗ್ ಕಾಣಿಸಿಕೊಂಡಿದ್ದು ಇದೇ ಗುಹೆಯಿಂದ ಅಂತ ಹೇಳೋಕೆ ಶುರು ಮಾಡಿದ್ರು. ಇದರ ಬೆನ್ನಲ್ಲೇ ಈ ವಿಚಾರ ಅಂತಾರಾಷ್ಟ್ರೀಯ ಟಾಪಿಕ್ ಆಯಿತು. ವಿಜ್ಞಾನಿಗಳು ಹಿಂಡು ಹಿಂಡಾಗಿ ಅಲ್ಲಿಗೆ ಭೇಟಿ ಕೊಡೋಕೆ ಶುರು ಮಾಡಿದ್ರು. ಅದರಲ್ಲೂ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅಮೆರಿಕದ Army Medical Research Institute of Infectious Disease U S M R I I T ಸಂಶೋಧಕರು ಮಾರ್ಬರ್ಗ್ ವೈರಸ್ನ ಮೂಲವನ್ನು ಕಂಡುಹಿಡಿಯೋಕೆ ಕಿಟುಮ್ ಕೇವ್ಗೆ ಬಂದರು. ವೈರಸ್ ಗಾಳಿಯಲ್ಲಿ ಇರಬಹುದು ಅಂತ ಎಂಟೈರ್ ಟೀಮ್ ಬಯೋಹಜಾರ್ಡ್ ಸೂಟ್ಗಳನ್ನ ಹಾಕಿದ್ರು. ಈ ಸಂದರ್ಭದಲ್ಲಿ ಗುಹೆಯಲ್ಲಿದ್ದ ಅನೇಕ ಜೀವಿಗಳ ರಕ್ತದ ಮಾದರಿಯನ್ನ ತಗೊಂಡು ಹೋದ್ರು. ಜೊತೆಗೆ ತಾವು ತಂದಿದ್ದ ಗಿನಿಯಾ ಪಿಗ್ಗಳನ್ನ ಕೂಡ ಅವರು ಬಿಟ್ಟು ಇವುಗಳ ಮೇಲೆ ಏನಾದರೂ ವೈರಸ್ ಅಟ್ಯಾಕ್ ಆಗುತ್ತಾ ಅಂತ ನೋಡೋಕೆ ಅವುಗಳನ್ನ ಬಿಟ್ರು. ಸಂಶೋಧನೆಯಲ್ಲಿ ಕಂಡು ಬಂದಿದ್ದೇನು? ಹೀಗೆ ಜಗತ್ತಿನ ಹಾಗೂ ವಿಜ್ಞಾನಿಗಳ ಗಮನ ಸೆಳೆದ ಈ ಗುಹೆಗೆ ಅಮೆರಿಕ ವಿಜ್ಞಾನಿಗಳು ಬಂದು ಪ್ರಯೋಗವನ್ನೇನೋ ಮಾಡಿದ್ರು. ಬಟ್ ಯಾವುದೇ ಮಾರ್ಬರ್ಗ್ ವೈರಸ್ನ ಕುರುಹು ಸಿಗ್ಲಿಲ್ಲ. ಇವರು ಪ್ರಯೋಗಕ್ಕೆ ಅಂತ ಬಿಟ್ಟಿದ್ರಲ್ಲ, ಆ ಪ್ರಾಣಿಗಳಿಗೂ ಏನೂ ಆಗ್ಲಿಲ್ಲ. ಆದರೆ ವಿಜ್ಞಾನಿಗಳಿಗೆ ಈ ಗುಹೆಯ ಮೇಲಿದ್ದ ಆಸಕ್ತಿ ಮಾತ್ರ ಕಮ್ಮಿ ಆಗಲಿಲ್ಲ. ಎರಡು ಸಾವಿರದ ಏಳರಲ್ಲಿ ಮತ್ತೊಂದು ಅಮೆರಿಕನ್ ಟೀಮ್ ಇಲ್ಲಿ ಸಂಶೋಧನೆ ಮಾಡ್ತು. ಈ ಅಧ್ಯಯನದ ವರದಿಯನ್ನು ಎರಡು ಸಾವಿರದ ಹತ್ತರಲ್ಲಿ ಯುನೈಟೆಡ್ ಸ್ಟೇಟ್ಸ್ನ National Library of Medicine publish ಮಾಡ್ತು. ಅದರಲ್ಲಿ Marburg Virus ಮೊದಲಿಗೆ ಯುರೋಪ್ನಲ್ಲಿ ಕಂಡು ಬಂದಿದ್ದೇ ಹೊರತು ಆಫ್ರಿಕಾದಲ್ಲಿ ಅಲ್ಲ ಅಂತ ಹೇಳ್ತು. ಇದರ ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಫ್ರೆಂಚ್ ಇಂಜಿನಿಯರ್ ಮತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆ ಡ್ಯಾನಿಶ್ ಹುಡುಗನ ಸಾವಿನ ಕುರಿತು ಕೂಡ ಒಂದಷ್ಟು ಮಾಹಿತಿಯನ್ನು ಕೊಟ್ಟರು. ಯಾಕಂದ್ರೆ ಅವರಿಬ್ಬರು ಮಾರ್ಬರ್ಗ್ನಿಂದಲೇ ಸತ್ತಿದ್ದಾರೆ ಅಂತ ರಿಪೋರ್ಟ್ ಇತ್ತು. ಸೊ ಇದಕ್ಕೂ ರಿಪೋರ್ಟ್ನಲ್ಲಿ ಉತ್ತರ ಇತ್ತು. ಈಜಿಪ್ಟ್ನಿಂದ ಬಂದಿದ್ದ ಬಾವಲಿಗಳು ಮಾರ್ಬರ್ಗ್ ವೈರಸ್ ಅನ್ನ ತಗೊಂಡು ಬಂದಿದ್ವು, ಹೀಗಾಗಿ ಆ ಟೈಮ್ನಲ್ಲಿ ಅವರು ಸೋಂಕಿಗೊಳಗಾಗಿ ಪ್ರಾಣವನ್ನ ಕಳ್ಕೊಂಡ್ರು ಅಂತ ಹೇಳಲಾಯಿತು. ಆದ್ರೆ ಇದನ್ನ ತುಂಬಾ ಜನ ಒಪ್ಲಿಲ್ಲ.
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇದ್ದ ವೈರಸ್ ಎಂಬತ್ತೇಳರ ತನಕ ಇದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಇಯರ್ ಎಂಬತ್ತೆಂಟರಲ್ಲೇ ಬಂದ ಸಂಶೋಧನಾ ತಂಡಕ್ಕೆ ಯಾಕೆ ಸಿಕ್ಕಿಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಸೊ ಆ ವಾದ ವಿವಾದ ಇನ್ನೂ ಕೂಡ ನಡೀತಾ ಇದೆ. ಆದ್ರೆ ಇದುವರೆಗೂ ಇಲ್ಲಿ ವೈರಸ್ ಇತ್ತಾ, ಇದೆಯಾ, ಇರ್ಲಿಲ್ವಾ ಸ್ಪಷ್ಟ ಉತ್ತರ ವಿಜ್ಞಾನಿಗಳಿಗೆ ಸಿಕ್ಕಿಲ್ಲ. ಇವತ್ತಿಗೂ ಸಾಕಷ್ಟು ಸಂಶೋಧನೆ ನಡೀತಾನೆ ಇದೆ. ಜನರ ಮನಸ್ಸಲ್ಲಿ ಬೇರೆಯದ್ದೇ ಕಲ್ಪನೆ. ಈ ನಿಗೂಢ ಗುಹೆ ಬಗ್ಗೆ ಅಲ್ಲಿನ ಸ್ಥಳೀಯರಲ್ಲಿ ಚಿತ್ರ ವಿಚಿತ್ರವಾದ ನಂಬಿಕೆಗಳಿವೆ. ಕಥೆ ಉಪಕಥೆಗಳನ್ನ ತಲೆಮಾರುಗಳ ಮೂಲಕ ಹೇಳ್ಕೊಂಡ್ ಬಂದಿದ್ದಾರೆ. ಕೆಲ ಕಥೆಗಳಲ್ಲಿ ಈ ಗುಹೆ ಬೆಟ್ಟದ ಆಳದ ತನಕ ಇದೆ ಅಂತ ನಂಬಿಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಸಾಕಷ್ಟು ಹಿಡನ್ ರೂಮ್ಸ್ ಇದೆ, ಅಂದ್ರೆ ಯಾರೂ ನೋಡದ ಕೋಣೆಗಳಿವೆ, ಅಲ್ಲಿ ನಿಧಿ ಇದೆ, ಅದನ್ನ ಆತ್ಮಗಳು ಕಾಯ್ತಿವೆ ಅಂತೆಲ್ಲ ಜನಪದ ಕಥೆಗಳಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಜನರಲ್ಲಿ ಅದು ಸ್ಪ್ರೆಡ್ ಆಗಿದೆ ಈ ರೀತಿ ಸ್ಟೋರೀಸ್. ಆನೆಗಳಿಗೂ ಕಿಟುಮ್ಗೂ ಸಂಬಂಧ ಏನು? ಈ ಗುಹೆಯ ಮತ್ತೊಂದು ವಿಶೇಷ ಅಂದ್ರೆ ಈ ಗುಹೆಗೆ ವಿಪರೀತ ಪ್ರಮಾಣದಲ್ಲಿ ಆನೆಗಳು ಹೋಗ್ತವೆ. ಇನ್ಫ್ಯಾಕ್ಟ್ ಈ ಕಿಟುಮ್ ಗುಹೆಯನ್ನ ಕೆಲವರು ಆನೆ ಗುಹೆ ಅಂತ ಕೂಡ ಕರೀತಾರೆ. ರಾತ್ರಿ ಹೊತ್ತಲ್ಲಿ ಬರೋ ಆನೆಗಳು ಈ ಗುಹೆಗಳನ್ನ ಪ್ರವೇಶ ಮಾಡಿ ಅಲ್ಲಿ ಚಿತ್ರ ವಿಚಿತ್ರ ಕೆಲಸಗಳನ್ನ ಮಾಡ್ತವಂತೆ. ಏನ್ ಮಾಡ್ತವೆ ಚಿತ್ರ ವಿಚಿತ್ರ ಅಂದ್ರೆ ಆ ಗುಹೆಯಲ್ಲಿ ಮೈನಿಂಗ್ ಮಾಡ್ತವೆ. ಆಶ್ಚರ್ಯ ಪಡಬೇಡಿ, ಈ ಕೇವ್ನ ಬಂಡೆಗಳಲ್ಲಿ ಉಪ್ಪಿನಂಶ ಇದೆ. ಸೊ ಅದರ ರುಚಿ ತಿಳಿದಿರುವ ಆನೆಗಳು ಅಲ್ಲಿಗೆ ಬಂದು ಈ ಲವಣಾಂಶ ಇರೋ ಉಪ್ಪನ್ನ ತಿಂದು ಅದರ ರುಚಿ ನೋಡಿಕೊಂಡು ಹೋಗ್ತವೆ. ನೋಡಿ, ಆನೆಗಳಿಗೂ ಗೊತ್ತು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ. ಆನೆಗಳಿಗೆ ಯಾವಾಗ ಗೊತ್ತಾಯ್ತು ಈ ಉಪ್ಪಿನ ರುಚಿ, ಈ ಗುಹೆಯಲ್ಲಿರೋ ಉಪ್ಪಿನ ರುಚಿ ನೆಕ್ಕಬೇಕು ಅಂತ? ಇದ್ರ ಬಗ್ಗೆ ಇನ್ನೂ ಅಚ್ಚರಿಯ ವಿಚಾರ ಇದೆ. ಎಷ್ಟು ವರ್ಷಗಳಿಂದ ಗೊತ್ತಾಯ್ತು ನಡೀತಿರೋದು, ಆನೆಗಳು ಬಂದಿಲ್ಲಿ ಉಪ್ಪು ನೆಕ್ಕಿ ಹೋಗ್ತಿರೋದು. ಆ ಬಂಡೆಗಳ ಮೇಲೆ ಆನೆಗಳು ಮಾಡಿರೋ ಗುರುತುಗಳನ್ನು ಕಾರ್ಬನ್ ಡೇಟಿಂಗ್ ಪರೀಕ್ಷೆಗೆ ಒಳಪಡಿಸಿದಾಗ ಸಾವಿರಾರು ವರ್ಷ ಹಿಂದಿನ ಗುರುತುಗಳು ಅಂತ ಗೊತ್ತಾಗಿದೆ. ಅಂದರೆ ಸಾವಿರಾರು ವರ್ಷಗಳಿಂದಲೂ ಆನೆ ಸಂತತಿ ಇಲ್ಲಿ ಈ ಉಪ್ಪನ್ನು ನೆಕ್ಕಿ ಹೋಗೋ ಕೆಲಸವನ್ನ ಮಾಡ್ತಾನೆ ಇದೆ. ಇನ್ನು ಆರಂಭದಲ್ಲಿ ವಿಜ್ಞಾನಿಗಳು ಇದು ಮನುಷ್ಯರ ಕೆಲಸ ಅಂತಾನೆ ನಂಬಿದ್ರು. ಇಲ್ಲಿಗೆ ಪ್ರಾಚೀನ ಈಜಿಪ್ಟ್ನವರು ಬಂದು ಖನಿಜಗಳನ್ನು ಸಂಗ್ರಹ ಮಾಡೋಕೆ ಇದನ್ನು ಮಾಡಿರಬಹುದು ಅಂತಾನೂ ಹೇಳ್ತಾ ಇದ್ರು. ನಿಮಗೆ ಗೊತ್ತಲ್ಲ, ಈಜಿಪ್ಷಿಯನರ ಬಗ್ಗೆ ಆಫ್ರಿಕಾದಲ್ಲಿ ಸಾಕಷ್ಟು ಮಿಸ್ಟೀರಿಯಸ್ ಸ್ಟೋರಿಗಳಿವೆ. ಪಿರಮಿಡ್ ವಿಚಾರದಲ್ಲಿ ನೀವು ನೋಡಿರ್ಬೋದು. ಹೀಗಾಗಿ ಇಲ್ಲಿಗೂ ಅವರೇ ಬಂದು ಇದನ್ನು ಮಾಡಿರಬಹುದು ಅಂತ ನಂಬಲಾಗಿತ್ತು. ಆ ಬಳಿಕ ಸಂಶೋಧನೆಗಳು ನಡೆದ ಮೇಲೆ ಇದು ಆನೆಗಳ ನೆಕ್ಕಾಟ ಅನ್ನೋದು ಗೊತ್ತಾಗಿದೆ. ಹಾಗಂತ ಇದು ಆನೆಗಳಿಗೆ ತುಂಬ ಪ್ರಾಶಸ್ತ್ಯ ಸ್ಥಳ ಅಂತಲ್ಲ. ಕತ್ತಲಿರೋ ಕಾರಣಕ್ಕೆ ಆನೆಗಳಿಗೂ ಇದು ಅಪಾಯಕಾರಿ. ಅನೇಕ ಸಣ್ಣ ಸಣ್ಣ ಆನೆಗಳು ಇಲ್ಲಿರೋ ಆಳವಾದ ಕಂದಕಗಳಲ್ಲಿ ಬಿದ್ದು ಪ್ರಾಣವನ್ನು ಕಳ್ಕೊಂಡಿವೆ. ಈ Manjummel Boys ಸಿನಿಮಾದಲ್ಲಿ ಸುಭಾಷ್ ಅನ್ನೋ ಕ್ಯಾರೆಕ್ಟರ್ ಬಿದ್ದ ಹಾಗೇನೆ ಮನುಷ್ಯರನ್ನಾದ್ರೆ ಎತ್ತಣ ಅಂತ ತುಂಬಾ ಜನ ಟ್ರೈ ಮಾಡ್ತಾರೆ. ಆದ್ರೆ ಈ ನಿರ್ಜನ ಪ್ರದೇಶದಲ್ಲಿ ಬಿದ್ದಿರೋ ಆನೆಗಳನ್ನು ಯಾರು ಎತ್ತುತ್ತಾರೆ? ಹೀಗಾಗಿ ಆನೆಯ ಮೂಳೆಯ ರಾಶಿನೇ ಅಲ್ಲಿ ಬಿದ್ದಿದೆ. ಆನೆಗಳ ವಿಶಾಲ ಸ್ಮಶಾನವಾಗಿ ರೂಪುಗೊಂಡಿದೆ. ಹಾಗಂತ ಆನೆ ಒಂದೇ ಅಲ್ಲ, ಸಾಕಷ್ಟು ಪ್ರಾಣಿ ಪಕ್ಷಿಗಳ ಅವಶೇಷಗಳು ಇಲ್ಲಿ ಬಿದ್ದಿವೆ. ಕಿಟುಮ್ನಿಂದ ಹೊಸ ವೈರಸ್ ಭೀತಿ. ಇದುವರೆಗಿನ ಸಂಶೋಧನೆಗಳು ಕಿಟುಮ್ನಲ್ಲಿ Marburg Virus ಆಗಲಿ Ebola Virus ಆಗಲಿ ಹುಟ್ಟಿವೆ ಅಥವಾ ಹುಟ್ಟಿಲ್ಲ ಅನ್ನೋದಕ್ಕೆ ಖಚಿತವಾಗಿ ಆಧಾರ ಸಿಕ್ಕಿಲ್ಲ. ಆದರೆ ಜಗತ್ತಿನ ಅತ್ಯಂತ ಅಪಾಯಕಾರಿ ಜಾಗ ಅನ್ನೋದನ್ನ ಇವತ್ತಿಗೂ ವಿಜ್ಞಾನಿಗಳು ಒಪ್ಕೊಳ್ತಾರೆ. ಕೆಲ ದಿನಗಳ ಹಿಂದಷ್ಟೇ ಇಲ್ಲಿ ಹೊಸ ವೈರಸ್ ಹುಟ್ಟಬಹುದು ಅಂತ ವಿಜ್ಞಾನಿಗಳು ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅಷ್ಟೇ ಅಲ್ಲ, ಈ ಸಿಚುವೇಶನ್ ಅನ್ನು ನಾವು ತೀವ್ರವಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ, ಚೂರು ಯಾಮಾರಿದ್ರೂ ಕೂಡ ಅದು ವರ್ಲ್ಡ್ ಪ್ಯಾಂಡಮಿಕ್ ಆಗಬಹುದು ಅಂತಾನೂ ಎಚ್ಚರಿಕೆ ಕೊಟ್ಟಿದ್ರು.
ಅಷ್ಟರ ಮಟ್ಟಿಗೆ ಇದು ವಿಜ್ಞಾನಿಗಳಿಗೆ ಅಪಾಯಕಾರಿ ಜಾಗವಾಗಿ ಕಾಣಿಸ್ತಾ ಇದೆ. ಹಾಗಂತ ಇದೊಂದೇ ಅಲ್ಲ, ಜಗತ್ತಿನ ಹಲವು ಗುಹೆಗಳಲ್ಲಿ ಈ ರೀತಿಯ ಪರಿಸ್ಥಿತಿ ಇದೆ. ಅದರಲ್ಲೂ ಕೋಸ್ಟರಿಕಾ ದೇಶದಲ್ಲಿ ಒಂದು ಅಪಾಯಕಾರಿ ಗುಹೆ ಇದೆ. ಇದನ್ನು ಕೂಡ ಅಲ್ಲಿ ಸಾವಿನ ಗುಹೆ ಅಂತ ಕರೀತಾರೆ. ಹಾಗಂತ ಇದನ್ನು ಮೀಟರ್ ಗಟ್ಟಲೆ ಉದ್ದ ಇಲ್ಲ, ಕೇವಲ ಹತ್ತೇ ಅಡಿ ಇರೋದು. ಬಟ್ ಆ ಹತ್ತು ಅಡಿ ಗುಹೆಗೆ ಹೋದ ಯಾವ ಜೀವಿ ಕೂಡ ಜೀವ ಉಳಿಸ್ಕೊಂಡು ಬರೋದಿಲ್ಲ. ಹಾಗಂತ ಅಲ್ಲಿ ಬೋರ್ಡೇ ಹಾಕಿದ್ದಾರೆ. ಯಾಕಂದ್ರೆ ಆ ಗುಹೆ ತುಂಬ ಬರೀ ಕಾರ್ಬನ್ ಡೈಆಕ್ಸೈಡೇ ತುಂಬಿರುತ್ತೆ. ಯಾರು ಅದರ ಒಳಗೆ ಹೋಗ್ತಾರೋ ಅವರು ಉಸಿರುಗಟ್ಟಿ ಪ್ರಾಣವನ್ನು ಕಳ್ಕೊಳ್ತಾರೆ. ಸ್ನೇಹಿತರೆ, ಅದಕ್ಕೆ ನಾವು ಭೂಮಿಯನ್ನ ಒಂದು ಮುಖವಾಗಿ ಅಳೆಯೋಕೆ ಆಗಲ್ಲ. ಈ ಭೂಮಿ ಮೇಲೆ ನದಿ, ತೊರೆ, ಜಲಪಾತ, ಬೆಟ್ಟ ಗುಡ್ಡದಂತಹ ಅದ್ಭುತಗಳು ಇವೆ. ಹಾಗೆ ಈ Kitum Cave ಭಯಾನಕ ಸೃಷ್ಟಿಗಳು ಇವೆ. ಈ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.